ಗದಗ ಬೆಟಗೇರಿ ಸೀರೆ ಕಿಮ್ಮತ್ತು ಬಾರಿ. ಇಂಥ ಸೀರೆ ತಂದು ಕೊಡ್ರಿ ಅಂದ್ರೆ ನಮ್ಮವರು ಅತ್ಲಾಗ ತಿರುಗಿಸ್ತಾರ ಮಾರಿ. ಶ್ರೀಕೃಷ್ಣನು ಗೋಪಿಕೆಯರೊಡನೆ ಗೋವರ್ಧನಗಿರಿಯಲ್ಲಿ ಸೂರೆ ಮಾಡಿದನು ಹಾಲು ಮೊಸರು. ಇವತ್ತು ಪ್ರೀತಿಯಿಂದ ನಾನು ಹೇಳುತ್ತೇನೆ, ನಮ್ಮ ಯಜಮಾನನ ಹೆಸರು ಪಾಂಡುರಂಗ. ಇಳಕಲ್ ಸೀರೆಯಲ್ಲಿದೆ, ಇಳಕಲ್ ಸೀರೆ ಬಹಳ ಫೇಮಸ್ಸು. ಗುಳೇದಗುಡ್ಡದ ಕುಬಸದ ಕಣದಲ್ಲಿದೆ ಬಹಳ ಗಮ್ಮತ್ತು. ನಮ್ಮ ಮನೆಯವರು ನಮ್ಮ ಪಾಂಡುರಂಗ ಇಂಥ ಸೀರೆ ತರಲಿಲ್ಲ, ಇಂಥ ಕುಬ್ಸ ನಾನು ಉಡಲಿಲ್ಲ. ಮಾತೆಂಬುದು ಜ್ಯೋತಿರ್ಲಿಂಗ, ಕೇದಾರದಲ್ಲಿರುವುದು ಹಿಮಲಿಂಗ. ನಮ್ಮ ಯಜಮಾನರ ಹೆಸರು ಪಾಂಡುರಂಗ. ವಸಂತ ಕಾಲದಲ್ಲಿ ಕೋಗಿಲೆಯು ಕೂಗುವುದು ಕುಹು ಕುಹು ಎಂದು. ನಮ್ಮ ಮನೆಯಲ್ಲಿ ನಮ್ಮ ಪಾಂಡುರಂಗ ಕೂಗುವುದು ನನ್ನನ್ನು ಸ್ವರ್ಣಲತಾ ಎಂದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ